ಸುಮೇರು ಟ್ರಸ್ಟ್ ಮತ್ತು ಐಸಿರಿ ಪ್ರಕಾಶನ ವತಿಯಿಂದ ಗುರು ಗೌರವ ಸಮರ್ಪಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಕೃತಿಗಳ ಲೋಕಾರ್ಪಣೆ ಸಮಾರಂಭವನ್ನು ನಗರದ ಬಿಎಂಶ್ರೀ ಪ್ರತಿಷ್ಠಾನದ ಎಂವಿಸಿ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಡಾಕ್ಟರ್ ಬಸವರಾಜ್ ಕಲ್ಗುಡಿಯವರು ಸಮಾರಂಭಕ್ಕೆ ಚಾಲನೆ ನೀಡಿ ಐಸಿರಿ ಪ್ರಕಾಶನ ಪ್ರಕಟಿಸಿದ ಹೆಪ್ಪುಗಟ್ಟಿದ ಮಾತುಗಳು ಎಂಬ ಕೃತಿಯನ್ನು ಲೋಕಾರ್ಪಣೆಗೊಳಿಸಿದರು. ಕೃತಿಯ ಕುರಿತು ಸುಪ್ರಸಿದ್ಧ ಕವಿಗಳು ಹಾಗೂ ವಿಮರ್ಶಕರಾದ ಸುಬ್ಬು ಹೋಲಿಯಾರವರು ವಿಮರ್ಶಿಸಿ ಸವಿಸ್ತಾರವಾಗಿ ವಿವರಿಸಿದರು. ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಡಾಕ್ಟರ್ ಬಸವರಾಜ್ ಕಲ್ಗುಡಿ ಹಾಗೂ ಡಾಕ್ಟರ್ ಎಚ್ ಬಿ ಶಿವಲೀಲಾರವರಿಗೆ ಗುರು ಗೌರವ ಸಮರ್ಪಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ವಿಮರ್ಶಕರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಭಾಷ್ ರಾಜಮಾನೆ, ಸುಮೇರು ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ಪಾಳ್ಯ, ಐಸಿರಿ ಪ್ರಕಾಶನದ ಸಂಸ್ಥಾಪಕರಾದ ಡಾಕ್ಟರ್ ಜಿ ರೂಪಾ, ಕಾರ್ಯದರ್ಶಿಗಳಾದ ಡಾಕ್ಟರ್ ಎನ್ಎಸ್ ಸತೀಶ್, ಜಂಟಿ ಕಾರ್ಯದರ್ಶಿಗಳಾದ ಸಂತೋಷ್ ಜೆವಿ, ಸಹಾಯಕ ಕಾರ್ಯದರ್ಶಿಗಳಾದ ಡಾಕ್ಟರ್ ಸತೀಶ್ ಎಪಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ನಮ್ಮ ಮಂಜುನಾಥ್ ಪಾಳ್ಯ ಅವರಿಗೆ ಎಷ್ಟು ಬಡ್ಕೊಂಡ್ರು ಕೇಳಲ್ಲ. ಬೇಡಪ್ಪ, ಇದೆಲ್ಲ ಬೇಕಾಗಿಲ್ಲ, ನನ್ನ ಪಾಡಿಗೆ ನಾನು ಬಿಟ್ಬಿಡ್ರಿ, ಹೆಂಗೋ ಇದ್ದೀವಿ, ಸಾಕಷ್ಟು ಮುಜುಗರ ಆಗತ್ತೆ ನಮಗೆ ಅಂತ ಹೇಳಿ ಹೇಳಿ ಸಾಕಾಗೋಯ್ತು. ಈ ಶಿಷ್ಯ ಮತ್ತು ಅವನ ಶ್ರೀಮತಿಯವರ ರೂಪ ಮೇಡಮ್ ಇಬ್ಬರೂ ಬೆಂಬಿಡದ ಭೂತ ಅನ್ನೋ ಒಂದು ಮಾತಿದೆಯಲ್ಲ, ಹಿಂಗೆ ಗಂಟು ಬಿದ್ದು ಗಂಟು ಬಿದ್ದು ಕೊನೆಗೆ ನಮ್ಮನ್ನು ಇಲ್ಲಿ ತಂದು ಕುಂಡ್ರಿಸಿದ್ದಾರೆ. ಅದರ ಮೇಲೆ ನಾನು ನಾಚಿ ನೀರಾಗುವ ಹಾಗೆ, ಯೂಶಲಿ ಹೆಣ್ಮಕ್ಳಿಗೆ ಅನ್ವಯ ಆಗ್ತದೆ ಈ ಮಾತು. ಹಾಗೆ ನನ್ನ ಇನ್ನೊಬ್ಬ ಮಿತ್ರ, ಬಹಳ ನನ್ನ ಆಪ್ತ ಮಿತ್ರ ಅಂತ ಕರಿಬೋದು, ಸುಭಾಷ್ ರಾಜಮಾನಿ ಅವರು ಮಾತನಾಡಿದ್ದಾರೆ ನಾವಿಬ್ಬರ ಬಗ್ಗೆ. ಮತ್ತು ಇವತ್ತು ಈ ಗೌರವ ಸಮರ್ಪಣೆಯ ಈ ಕಾರ್ಯಕ್ರಮದ ಈ ಕ್ಷಣದಂದು ನನ್ನ ಜೊತೆಗೆ ನನ್ನ ಇನ್ನೊಬ್ಬ ಕನ್ನಡದ ಬಹಳ ಒಳ್ಳೆಯ ಕವಿ ಸುಬ್ಬು ಹೊಲಿಯಾರ್ ಇದ್ದಾರೆ. ಅವರು ಮಂಜುನಾಥ್ ಪಾಂಡ್ಯ ಅವರ ಪುಸ್ತಕದ ಬಗ್ಗೆ, ಅವರ ಕವನ ಸಂಕಲನದ ಬಗ್ಗೆ ಮಾತನಾಡೋರಿದ್ದಾರೆ. ಮತ್ತು ಈ ಸಮಾರಂಭದಲ್ಲಿ ಅವರು ಇದ್ದದ್ದು ನನಗಂತೂ ಬಹಳ ಸಂತೋಷ ತಂದಿದೆ. ಮೂಲಭೂತವಾಗಿ ನಾನು ನನ್ನ ವಿದ್ಯಾರ್ಥಿಗಳೆಲ್ಲ ಒಂದು ರೀತಿ ಬಂಡಾಯದವರು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಹಾಗೆ ನನ್ನ ಹತ್ರ ಕಲಿತು ಕೊನೆಗೆ ಗುರುವಿಗೆ ಅವನು ಹೇಗಿದ್ನೋ ಅದೇ ರೀತಿಯಲ್ಲಿ ಒಂದು ತಿರುಮಂತ್ರ ಕೊಡ್ಬೇಕಂತ ಹೇಳಿ ಬಂಡಾಯ ಮಾಡಿ ಸ್ವಲ್ಪ ದೂರ ಹೋದವರೇ ಜಾಸ್ತಿ. ಅಂದರೆ ದೂರ ಅಂದರೆ ಕ್ರಿಯೇಟಿವ್ ಆಗಿ, ಸೃಜನಾತ್ಮಕವಾಗಿ ಬಹಳ ಭಿನ್ನವಾದ ದಾರಿಯನ್ನು ಗಳಿಸ್ಕೊಂಡವರೇ ಜಾಸ್ತಿ ಇದ್ದಾರೆ. ಇವತ್ತು ನನ್ನ ಎದುರುಗಡೆ ಸಾಕಷ್ಟು ಜನ ನನ್ನ ವಿದ್ಯಾರ್ಥಿ ಮಿತ್ರರು ಬಂದಿದ್ದೀರಿ. ಎದುರುಗಡೆ ಕಾಣ್ತಾ ಇರುವ ನಮ್ಮ ಅನುರಾಧ ಇದ್ದಾರೆ, ಬಂದಿದ್ದಾರೆ. ಆಮೇಲೆ ಶೀಲ್ವಂತ್ ಇದ್ದಾರೆ, ವಾದಿರಾಜ್ ಇದ್ದಾರೆ, ಇನ್ನೂ ಅನೇಕರು. ನಮ್ಮ ಪಾಟೀಲ್ ಸರ್ ಬಂದಿದ್ದಾರೆ, ಕಾದಂಬರಿಕಾರ, ಕಾದಂಬರಿಕಾರ, ಕನ್ನಡದ ಬಹಳ ಪ್ರಖ್ಯಾತ ಕಾದಂಬರಿಕಾರರು. ಸುಮಾರು ಜನ ಬಂದಿದ್ದಾರೆ. ಎಲ್ಲರ ಹೆಸರನ್ನ ತಗೊಂಡ್ರೆ ಸಮಯ ಆಗುತ್ತೆ. ಒಂದು ನಿಮ್ಮೆಲ್ಲರ ಪ್ರೀತಿ ದೊಡ್ಡದು ಅಂತ ನಾನು ತಿಳಿದಿದ್ದೇನೆ. ಇವತ್ತಿನ ಈ ಸಮಾರಂಭದಲ್ಲಿ ನನ್ನ ಜೊತೆಗೆ ಈ ಗೌರವವನ್ನು ಹಂಚಿಕೊಳ್ತಾ ಇರುವಂಥ ನನ್ನ ಶ್ರೀಮತಿ ಶಿವಲೀಲಾ ಸಹಧರ್ಮಿಣಿ, ಮನೆಯನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡವರು. ತನ್ನ ಎಲ್ಲ ಸಂಕಟಗಳ ನಡುವೆ ಒಂದು ಕುಟುಂಬವನ್ನು ಎಷ್ಟರ ಮಟ್ಟಿಗೆ ಧಕ್ಕೆ ಹಾಕದಂತೆ ಇಡಬೇಕು ಅನ್ನೋದನ್ನು, ಅದು ಗೊತ್ತಿಲ್ಲ, ಹೆಣ್ಣಿಗೆ ಅದು ಜೈವಿಕವಾಗಿ ಬಂದಿರ್ತದೆ ಅಂತ ಕಾಣಿಸ್ತದೆ, ಅದು ಕಾಪಾಡುವ ಗುಣ. ಹಾಗೆ ಕಾಪಾಡುವ ಒಂದು ಬಲವನ್ನು ಕಾಪಿಟ್ಕೊಂಡು ಬಂದಂಥವ್ರು. ತನಗೆ ತಾನೇ ದೊಡ್ಡ ವಿದ್ವಾಂಸೆ, ಫುಡ್ ಆ್ಯಂಡ್ ನ್ಯೂಟ್ರಿಷನಲ್ಲಿ ಸಾಕಷ್ಟು ಪರಿಶ್ರಮದಿಂದ ಕಲಿತು ಪಿ ಎಚ್ ಡಿ ಮಾಡುವಾಗ ನಾನು ಅವರು ಈ ಯೂನಿವರ್ಸಿಟಿಲಿ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತಿದೆ. ಸಣ್ಣ ಮಗು, ಒಂದು ಆರು ತಿಂಗಳು ಏಳು ತಿಂಗಳು ಮಗುವನ್ನು ಹೊತ್ಕೊಂಡು ರಜಾ ಕೊಡದೇ ಇದ್ದಾಗ ಆ ಯೂನಿವರ್ಸಿಟಿಯವರು ರಜವಿಲ್ಲದೆ ಹೋಗಿ ಫೀಲ್ಡ್ ಸ್ಟಡಿ ಮಾಡಿ ಒಂದು ಈ ಇವರು ಇರ್ತಾರಲ್ಲ, ಯಾರು ಪಟುತ್ವ ಶಾಲಿಗಳು, ಯಾರನ್ನು ನಾವು ಏನು ಹೇಳ್ತೀವಿ, ಕ್ರೀಡಾ ಪಟುತ್ವವನ್ನು ಹೊಂದಿರುವಂತಹ ಯುವಕರಿಗೆ ಒಂದು ಚಾಕ್ಲೇಟನ್ನು, ಡಯಟ್ ಚಾಕ್ಲೇಟ್ ಅಂತ ಕರಿತೀವಲ್ಲ, ನ್ಯೂಟ್ರಿಷನಲ್ ಚಾಕ್ಲೇಟನ್ನು ಹಾಗೆ ಆ ಥೀಸಿಸ್ನ ಭಾಗವಾಗಿ ಕಂಡುಹಿಡಿದವರು. ಆಗ ಸುಮಾರು ಒಂದು ವರ್ಷ ಎಷ್ಟು ಕಷ್ಟಪಟ್ಟಿದ್ವಿ ಅಂತ ಗೊತ್ತಿದೆ ನಿಮಗೆ. ಸ್ಕೂಟ್ರಲ್ಲಿ ಇಬ್ಬರು ಹೋಗ್ತಾ ಇದ್ವಿ ಮಗನ ಕರ್ಕೊಂಡು, ನೆನಪೆಲ್ಲ ಬರುತ್ತೆ. ಗುರು ವಂದನ ಕಾರ್ಯಕ್ರಮ, ಗುರು ಏನು ಹೇಳ್ಕೊಟ್ಟಿದ್ದಾರೋ ಗೊತ್ತಿಲ್ಲ ನನಗೆ, ಆದರೆ ಶಿಷ್ಯನಾದವನು ಕಲಿಬೇಕು ಅನ್ನೋದು ಮಾತ್ರ ನಾನು ನಂಬಿದವನು. ಅದು ಯಾವ ಗುರುವಿಂದ ಕಲಿತಾನೆ, ಯಾರಿಂದ ಕಲಿತಾನೆ, ಅದು ಅವನಿಗೆ ಬಿಟ್ಟಿದ್ದು. ಸೊ ಶಿಷ್ಯ ಯಾವಾಗಲೂ ಕೂಡ ಹಾಗೆ ಈ ಕೆನಾಟ್ ಬಿ ಡಿಪೆಂಡೆಂಟ್ ಆನ್ ಗುರು ಅನ್ನುವ ಪರಿಕಲ್ಪನೆಯವನು. ಹೀಗಾಗಿ ನಮ್ಮ ಸಾಂಪ್ರದಾಯಿಕ ಮಾದರಿಯಲ್ಲಿ ಗುರುವಿನ ಕಲ್ಪನೆಯಲ್ಲಿ ಗುರುವಿಗೆ ದೊಡ್ಡ ಸ್ಥಾನ ಇದೆ. ಅದು ವೈದಿಕ ಪರಂಪರೆಯಲ್ಲಿರ್ಬೋದು, ಬೌದ್ಧ ಪರಂಪರೆಯಲ್ಲಿ ಇದ್ದಿರ್ಬೋದು, ಅಥವಾ ಜೈನ ಪರಂಪರೆ, ಯಾವುದೇ ಸಾಂಪ್ರದಾಯಿಕ ಧರ್ಮ ಪರಂಪರೆಯಲ್ಲಿ ಮತ್ತು ತಾತ್ವಿಕ ಪರಂಪರೆಯಲ್ಲಿ ಗುರು ಶಿಷ್ಯ ಪರಂಪರೆ ಅಂದರೆ ಬಹಳ ದೊಡ್ಡದು. ಒಂದು ಪಾವಿತ್ರ್ಯತೆಯನ್ನು ಕೂಡ ಹೊಂದಿರುವಂಥದ್ದು. ಅದಕ್ಕೆ ಅದರದೇ ಆದ ವೈಶಿಷ್ಟ್ಯತೆ ಇದೆ. ಆದರೆ ಅದಕ್ಕಿಂತ ಭಿನ್ನವಾಗಿ ನೋಡಿದ ಒಂದು ಪರಂಪರೆ ಕೂಡ ನಮ್ಮಲ್ಲಿ ಹಾಗೆ ಇತ್ತು. ತಾನೇ ಗುರು ಅಂತ ತಿಳಿದವ, ತಾನೇ ತನ್ನ ಅನುಭವದ ಮೂಲಕ ಗುರು ಆಗುವ ಒಂದು ಪರಂಪರೆಯೂ ನಮ್ಮಲ್ಲಿದೆ. ಅದನ್ನು ಸ್ವಲ್ಪ ಮಟ್ಟಿಗೆ ಅವಧೂತ ಪರಂಪರೆ ಅಂತ ಕರಿತೀನಿ ನಾನು. ಸ್ವಲ್ಪ ವಚನ ಪರಂಪರೆ ಆ ಆ ಮಟ್ಟಿನ ತನಗೆ ತಾನೇ ಶಿಷ್ಯನಾದವನು ಗುರುವಾಗುವ ಬಗೆ ಹೇಗೆ ಅಂತ ವ್ಯಾಖ್ಯಾನ ಮಾಡುವಂಥ ಒಂದು ಪರಿಕಲ್ಪನೆಯನ್ನು ಬಹಳ ದೊಡ್ಡದಾಗಿ ನಮ್ಮ ನಡುವೆ ಇಟ್ಟಂಥ ಒಂದು ದೊಡ್ಡ ಪರ್ಯಾಯ ಚಿಂತನೆಯ ಪರಿಕಲ್ಪನೆ. ಅಲ್ಲಮನ ವಚನ ಒಂದಿದೆಯಲ್ಲ, ಕಲಿಯುಗದಲ್ಲಿ ಶಿಷ್ಯ ಗುರುವಿಗೆ ಜಂಕಿಸಿ, ಅವನೇ ಗುರುವಿಗೆ ಚಾಲೆಂಜ್ ಮಾಡಿ ಒಬ್ಬ ಶಿಷ್ಯ ಬಂದ ಅನ್ನೋ ಅಥವಾ ಬೆಳೀತಾನೆ ಅನ್ನೋ ಕಲ್ಪನೆ. ಅದಕ್ಕೆ ಸಾಂಪ್ರದಾಯಿಕ ವ್ಯಾಖ್ಯಾನ ಅಂತಂದ್ರೆ, ಅಯ್ಯೋ ಈ ಕಾಲದಲ್ಲಿ ನೋಡ್ರಪ್ಪ ಎಲ್ಲ ಹುಡುಗರುಗಳು ಶಿಷ್ಯರು ಗುರುವಿನ ಕೇರೆ ಮಾಡಲ್ಲ ಅಂತ ಅನ್ನೋ ವ್ಯಾಖ್ಯಾನ ಮಾಡ್ತಾರೆ. ಬಟ್ ಹಂಗಲ್ಲ ಅಲ್ಲಮನ ವಾಕ್ಯ. ಅದು ಆಧುನಿಕ ಕಾಲ ಅಂತ ಅನ್ನೋದು ಎಲ್ಲ ಕಾಲಕ್ಕೂ ಆಧುನಿಕ ಕಾಲದಲ್ಲಿ ಶಿಷ್ಯನಾದವನು ಗುರುವಿಗೆ ಒಂದು ಚಾಲೆಂಜ್ ಆಗಿ ಇರ್ತಾನೆ ಅಂತ. ಅಂಥ ಶಿಷ್ಯನು ನನಗೆ ಬಹಳ ಪ್ರಿಯನಾದ ಶಿಷ್ಯ.
ಸೇವೆ ಮಾಡೋ ಶಿಷ್ಯರನ್ನ ಕಂಡ್ರೆ ನಂಗೆ ಸ್ವಲ್ಪ ಆಗೋದಿಲ್ಲ, ಅಷ್ಟೊಂದು ಹಿತಕಾರಿಯಲ್ಲದ ಒಂದು ವಾತಾವರಣ ನನಗಿದು. ಆದರೆ ಒಬ್ಬ ಬ್ರಿಲಿಯಂಟ್ ಆಗಿರೋ ಒಬ್ಬ ಹುಡುಗ ಇದ್ದರೆ ಆ ಹುಡುಗ ಹೆಂಗೆ ಬೆಳಿಬೇಕು, ಹೆಂಗೆ ಬೆಳೀತಾನೆ, ಹೆಂಗೆ ಬೆಳೆಸ್ಬೇಕು ಅನ್ನೋದ್ರ ಕಡೆ ಯೋಚನೆ ಮಾತ್ರ ನಂದಿದ್ದೇ ಇದೆ ಯಾವಾಗಲೂ. ಒಂದು ಜನ್ ಕತೆ ಉದಾಹರಣೆ ನೆನಪು ಬರ್ತದೆ ನನಗೆ ಈ ಸಂದರ್ಭದಲ್ಲಿ. ಜನ್ ಬೌದ್ಧ ತತ್ವದ ಒಂದು ಜನ್ ಮಾದರಿ ಏನಿದೆ ಅದು ಗುರು ಶಿಷ್ಯ ಪರಂಪರೆಯ ದೊಡ್ಡ ಮಾದರಿ ಅದು. ಅದರಲ್ಲಿ ಗುರು ಎಂದೂ ಕೂಡ ಶಿಷ್ಯನಿಗೇನು ಹೇಳೋಲ್ಲ, ಶಿಷ್ಯನಿಗೆ ಅವನು ಉಪದೇಶನೇ ಮಾಡಲ್ಲ. ಆದರೆ ಅವನ ಸಹವಾಸದಲ್ಲೇ ಶಿಷ್ಯ ಅವನ ಸಹವಾಸ, ಅವನ ಜೊತೆಗಿರೋ ಅನುಭವದಿಂದ ತಾನೇನು ಕಲಿಬೇಕೋ ಅನುಭವದ ಮೂಲಕನೇ ಕಲಿತಾ ಇರ್ತಾನೆ ಗುರುವಿನ. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ, ಜನ್ ಕಥೆಗಳಲ್ಲಿ ಒಂದು ಉದಾಹರಣೆ. ಗುರು ಶಿಷ್ಯ ಹೋಗ್ತಿರ್ತಾರೆ, ಇಬ್ಬರು ಸನ್ಯಾಸಿಗಳು ಹೋಗ್ತಾ ಇರ್ತಾರೆ. ದಾರಿಲಿ ಹೋಗ್ತಾ ಇದ್ದಾಗ ಒಂದು ಕಡೆಗೆ ಒಂದು ತೊರೆ ಬರ್ತದೆ. ತೊರೆ ಬಂದಾಗ ಆ ತೊರೆಯಲ್ಲಿ ದಾಟಬೇಕು, ಗುರು ಶಿಷ್ಯ ದಾಟಬೇಕು. ಆ ದಂಡೆಯಲ್ಲಿ ಒಬ್ಬ ಸುಂದರವಾದ ಹೆಣ್ಮಗಳು ಕೂತಿರ್ತಾಳೆ. ಹೆಣ್ಮಗಳಲ್ಲ, ಸುಂದರವಾದ ತರುಣಿ ಅಂತ ಅಂತಾರೆ. ಸುಂದರವಾದ ತರುಣಿ ಕೂತಿರ್ತಾಳೆ. ಆ ತರುಣಿಗೆ ಆ ತೊರೆಯನ್ನು ದಾಟಕ್ಕಾಗ್ತಿರಲ್ಲ. ಈ ಸನ್ಯಾಸಿಗಳು ಇಬ್ಬರು ನೋಡ್ತಾರೆ ಅವಳನ್ನ, ಬೌದ್ಧ ಸನ್ಯಾಸಿಗಳು ನೋಡ್ತಾರೆ, ಒಬ್ಬ ಗುರು ಇನ್ನೊಬ್ಬ ಶಿಷ್ಯ. ನೋಡಿದಾಗ ಪಾಪ ಈ ಸುಂದರವಾದ ಕನ್ಯೆಯನ್ನು ದಾಟಿಸ್ಬೇಕಲ್ಲ ತೊರೆ ಆಚೆ, ನದಿ ಆಚೆ. ಗುರು ಏನು ಮಾಡ್ತಾನೆ, ಶಿಷ್ಯನಿಗೆ ಒಳಗೆ ಆಸೆ, ಈ ತರುಣಿಯನ್ನು ನಾನು ಕರ್ಕೊಂಡು ಹೋಗ್ಬೇಕು ಅಂತ. ಯಾಕಂದ್ರೆ ಬಹಳ ಸುಂದರವಾದ ತರುಣಿ. ಆದ್ರೆ ಗುರು ಒಂದು ಹೇಳಿರ್ತಾನೆ ಅವನಿಗೆ, ಏನಂತಂದ್ರೆ ನಾವು ಈ ಸಂಸಾರದ ಬಂಧನದಲ್ಲಿ ಹಾಗೆ ಸಿಕ್ಕಾಕೋಬಾರ್ದು ಅಂತ ಒಂದು ಮಾತು ಹೇಳಿರ್ತಾನೆ. ಈ ಶಿಷ್ಯನಿಗೆ ಈ ತರುಣಿಯನ್ನ ಕರ್ಕೊಂಡು ಹೋಗ್ಬೇಕು ಅಂತ ಆಸೆ, ಯಾಕಂದ್ರೆ ಅಷ್ಟೊಂದು ಸುಂದರವಾಗಿದ್ದಾಳೆ ಅವಳು. ಆದರೆ ಗುರು ಇದ್ದಾನೆ. ಗುರು ಏನು ಮಾಡ್ತಾನೆ, ಏನು ಯೋಚನೆ ಮಾಡದೆ ಹಠ ಸಠ ಹೋದ, ಆ ತರುಣಿಯನ್ನು ಎತ್ಕೊಂಡ, ಎತ್ಕೊಂಡು ತೊರೆಯನ್ನು ದಾಟಿ ಆ ತರುಣಿಯನ್ನು ನಿಲ್ಲಿಸಿ ಮುಂದಕ್ಕೆ ಹೋದ. ಶಿಷ್ಯ ಅವನ ಹಿಂದೆ ಹೋಗ್ತಿದ್ದ. ಎಲ್ಲ ಈ ಗುರು ಎಂಥ ಕೆಲಸ ಮಾಡ್ಬಿಟ್ಟ, ನನಗೆ ಮಾತ್ರ ಇಂಥ ಉಪದೇಶ ಮಾಡಿ ಇವನು ಮಾತ್ರ ಆ ತರುಣಿನ ಹೊತ್ಕೊಂಡು ಆ ತೊರೆ ಇಳಿಸದ್ನಲ್ಲ ಅಂತ ಇವನು ಗುರುವಿನ ಹಿಂದೆ ಹೋಗ್ತಾ ಹೋಗ್ತಾ ಅದೇ ಯೋಚನೆ ಇವನಿಗೆ, ನಾನು ಹಿಂಗೆ ಹೇಳಿ ಅವ್ನು ಹಿಂಗೆ ಮಾಡ್ಬೋದಾ, ಅವ್ನು ಹಿಂಗೆ ಮಾಡ್ಬೋದಾ. ಕೊನೆಗೆ ಅವನಿಗೆ ಗುರು ನನಗೆ ಕಲಿಸಿದ್ದಂಗೆ ತಪ್ಪೆ ಅಂತ ಒಂದು ಕ್ವಶನ್ ಬರ್ಬಿಡುತ್ತೆ. ಕ್ವಶನ್ ಬಂದಾಗ ಅವನು ಏನು ಮಾಡ್ತಾನೆ, ಸುಮಾರು ದೂರ ಹೋಗ್ತಾನೆ, ಇದನ್ನ ಒಳಗಡೆ ಇಟ್ಕೊಳಕ್ಕಾಗಲ್ಲ ಅವನಿಗೆ. ಆಮೇಲೆ ಗುರು ಕೇಳ್ತಾನೆ, ಅಲ್ಲ ಗುರುಗಳೇ, ನನಗೆ ಮಾತ್ರ ಹಿಂಗೆ ಅಡ್ವೈಸ್ ಮಾಡಿ ನೀವು ನೀವು ಮಾತ್ರ ಆ ಸುಂದರವಾದ ಹೆಣ್ಣನ್ನು ಹೊತ್ಕೊಂಡು ಹೋಗಿ ಆ ಕಡೆ ಇಟ್ಟಲ್ಲ, ಸರಿಯಾ? ಅದಕ್ಕೆ ಆ ಗುರು ಹೇಳಿದ್ನಂತೆ ಒಂದು ಮಾತು, ಅಲ್ಲಪ್ಪ ನಾನು ತೊರೆ ದಾಟದೆ, ಆ ಹೆಣ್ಣನ್ನು ಇಳಿಸ್ದೆ, ಅಲ್ಲಿಗೆ ಬಿಟ್ಬಿಟ್ಟೆ ನಾನು.
ನೀನು ನೋಡಿದ್ರೆ ಇನ್ನೂ ಕ್ಯಾರಿ ಮಾಡ್ತಾನೆ ಇದೆಯಲ್ಲ ಅವಳನ್ನ, ಇಷ್ಟೊತ್ತಾಯ್ತು ಇನ್ನೂ ಕ್ಯಾರಿ ಮಾಡ್ತದಿಲ್ಲಪ್ಪ ಅವಳನ್ನ ನಿನ್ನ ಮನಸ್ಸಿನೊಳಗಡೆಗೆ ಅಂತ ಹೇಳಿದ್ನಂತೆ. ಜನ್ ಹೇಳೋದು ಹಿಂಗೆ, ಜನ್ ಗುರು ಯಾವಾಗಲೂ ಕೂಡ ಕಲ್ಸೋದೇ ಇಲ್ಲ ಅವನು. ಒಬ್ಬ ದೊಡ್ಡ ಅಹಂಕಾರಿ ಶಿಷ್ಯ ಇರ್ತಾನೆ, ಅವನು ಗುರುವಿಂದ ಕೂತ್ಕೊಂಡು ನಾನು ಏನೇನು ಕಲ್ತೆ ಅಂತ ಹೇಳ್ತಾನೇ ಇರ್ತಾನಂತೆ. ಆವಾಗ ಈ ಜನ್ ಗುರು ಕೇಳ್ತಾನೆ ಇದ್ದ, ಇವನೇನೋ ಮಾತಾಡಕ್ಕೆ ಹೋದಾಗ ಆ ಅಂತ ಮತ್ತೆ ಇವನೇ ಶಿಷ್ಯ ಮಾತಾಡೋಕೆ ಶುರು ಮಾಡ್ದ. ಕೊನೆಗೆ ಗುರು ಏನು ಮಾಡ್ದ, ಒಂದು ಕಪ್ಪು ಕಪ್ ತರಿಸ್ದ. ಈ ಜನ್ ಬುದ್ಧಿಸಮ್ನಲ್ಲಿ ಒಂದು ಟೀ ಕುಡಿಯೋದು ಒಂದು ರಿಚುವಲ್ ಇದೆ, ಒಂದು ಆಚರಣೆ. ಟೀ ಕುಡಿ ಟೀ ಕುಡಿ ಅಂದ್ಕೊಂಡು ಒಂದು ಕಪ್ ಇಟ್ಟ. ಕಪ್ಪಿಟ್ಟು ಟೀ ಹುಯ್ಯಕ್ಕೆ ಶುರು ಮಾಡ್ದ. ಅದರಲ್ಲಿ ಅರ್ಧ ತುಂಬಿತು, ಮುಕ್ಕಾಲು ತುಂಬಿತು, ಪೂರ್ತಿ ತುಂಬಿತು. ಪೂರ್ತಿ ತುಂಬಿದ ಮೇಲೆ ಹಾಕ್ತಾನೆ ಇದ್ದ ಅವನು ಗುರು. ಅದು ಸುರಿಯಕ್ಕೆ ಶುರು ಆಯ್ತು. ಸುರಿಯಕ್ಕೆ ಶುರು ಆದಾಗ ಈ ಶಿಷ್ಯ ಬಡ್ಕಂಡ, ಸರ್ ಗುರುಗಳೇ ಗುರುಗಳೇ ನೀರು ಇದು ಕಾಫಿ ಸುರಿತಾ ಇದೆ, ಟೀ ಸುರಿತಾ ಇದೆ ಹೊರಗಡೆ. ಕರೆಕ್ಟಪ್ಪ ನೀನು ಹೇಳ್ತಿರೋದು, ನೀನು ಅಷ್ಟೇ ಮಾತು ಎಷ್ಟು ಸುರಿತಾ ಇದೆ ನಿನಗೆ ಅಂತಂದರೆ ನಿಂದದು ಖಾಲಿ ಆಗ್ಬೇಕಲ್ಲ, ನೀನು ಖಾಲಿ ಆಗೋರ್ಗು ನನ್ನ ಮಾತು ಬರೋದಿಲ್ವಲ್ಲ, ಖಾಲಿ ಮಾಡ್ಕೊಳ್ಳೋದು ಹೆಂಗೆ ಅಂತ ತಿಳ್ಕ ನೀನು ಫಸ್ಟು. ಅಂದರೆ ಶಿಷ್ಯರು ಎಷ್ಟು ಚಾಲೆಂಜಿಂಗ್ ಆಗಿರಬೇಕು ಅನ್ನೋದು ಭಾಳ ದೊಡ್ಡ ವಿಚಾರ. ನನಗೆ ಇದನ್ನೆಲ್ಲ ಓದಿದಾಗ ಅನಿಸ್ತಾ ಇರುತ್ತೆ, ಒಬ್ಬ ಚಾಲೆಂಜಿಂಗ್ ಆ ಶಿಷ್ಯ ಬಂದರೆ ಗುರುವಿಗೆ ಅದಕ್ಕಿಂತ ಆಗೋ ಏನನ್ನು ಹೇಳ್ತೀವಿ ಆನಂದ ಇನ್ನೊಂದಿಲ್ಲ ಅಂತ. ಆನಂದ ನಾನು ಅನುಭವಿಸಿದ್ದೀನಿ ಕೆಲವು ಶಿಷ್ಯರಲ್ಲಿ, ನಿಜವಾಗ್ಲೂ ಅನುಭವಿಸಿದ್ದೀನಿ. ಒಬ್ಬ ಬ್ರಿಲಿಯಂಟ್ ಆದ ಕ್ರಿಯೇಟಿವ್ ಆದ ಶಿಷ್ಯ ನನ್ನ ಜೊತೆಗಿದ್ದು ಒಂದು ಸಣ್ಣ ಚಾಲೆಂಜ್ ಮಾಡಿದ್ರೆ ಅದು ನನಗೆ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. I became A ಶಿಷ್ಯ then, ಅವಾಗ ನಾನು ಅವಾಗ ಶಿಷ್ಯ ಆಗ್ತೇನೆ. ವಚನ ಪರಂಪರೆ ಹೇಳೋದು ಹಿಂಗೆ, ಶಿಷ್ಯ ಆಗೋದೇ ದೊಡ್ಡ ತತ್ವ ಅಂತ, ಗುರು ಆಗೋದಲ್ಲ. ಮಂಜುನಾಥ್ ಮತ್ತು ರೂಪ ಇಂಥ ಅನೇಕ ಹುಡುಗರು ನನ್ನ ನಡುವೆ ಇದ್ದಾರೆ, ಯಂಗ್ಸ್ಟರ್ಸ್, ಸ್ವಲ್ಪ ಮಿಡ್ಲ್ ಏಜ್ ದಾಟ್ತಂಥವ್ರು. ಆದರೆ ಈ ಸಂಸ್ಕೃತಿ ಹೆಂಗಿದೆ ಅಂತಂದರೆ, ಎಲ್ಲ ಬ್ರಿಲಿಯಂಟ್ ಆದಂಥ ಈ ಹುಡುಗರುಗಳೇನಿದ್ದಾರೆ ನನ್ನ ಶಿಷ್ಯರು ಅನೇಕರು, ಇನ್ನೂ ತಮ್ಮ ಕೆಲಸದಲ್ಲಿ ಹಂಗೆ ಯಾವುದನ್ನು ನಾವು ಪರ್ಮನೆಂಟ್ ಅಂತ ಹೇಳ್ತೀವಿ ಅಂತ ಒಂದು ಪರ್ಮನೆಂಟ್ ಪರ್ಮನೆನ್ಸ್ ಏನು ಗಳಿಸ್ಕೊಳ್ಳದೆ ಇರೋರು, ಸದಾ ಆತಂಕಿತರಾಗಿರುವಂಥವ್ರು. ಆತಂಕಿತರು ಅಂತಂದರೆ ಇನ್ ಕೋಟೆಡ್ ಹೇಳ್ತಿದ್ದೀನಿ ನಾನು. ಅಂದರೆ ಈ ಬದುಕನ್ನು ಒಂದು ರೀತಿಯಲ್ಲಿ ಭಾಳ ಸುಕ್ಷೇಮ ಅಂತ ತಿಳಿದು ನಡೆಯೋದಿದೆಯಲ್ಲ, ಅದು ನಿಮಗೆ ಚಾಲೆಂಜ್ ಕ್ರಿಯೇಟ್ ಮಾಡಲ್ಲ. ಆದರೆ ನನ್ನ ಸುತ್ತ ಇರುವಂಥ ಎಳೆ ಗೆಳೆಯರು ಈ ಸರ್ಕಾರದ ನಿಯಮದಿಂದಾಗಿಯೋ ಅಥವಾ ನಿರ್ ನಿರ್ಲಕ್ಷ್ಯದಿಂದಾಗಿಯೋ ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು ಸಾವಿರಾರು ಜನ, ಅದಕ್ಕಿಂತ ಹೆಚ್ಚಿದ್ದಿರಬೇಕು, ಯಾರು ಅರ್ಹತೆ ಪಡೆದು ಒಂದು ಸ್ಥಾನದಲ್ಲಿ ನಿರಂಬಳವಾಗಿ ಪಾಠ ಮಾಡ್ಕೊಂಡು ಹೋಗುವಂತಹ ಒಂದು ಸ್ಥಾನ ಗಳಿಸ್ಕೋಬೇಕು ಅಂಥವರು ಈಗಲೂ ಕೂಡ ಹಾಗೆ ನಿರುಂಬಳತೆಗೆ ಒದ್ದಾಡುವಂಥ ಜನ. ಈ ಲೋಕದಲ್ಲಿ ನಿರುಂಬಳತೆ ಇಲ್ಲ, ಆದರೆ ಇದ್ದಿದ್ರಲ್ಲಿ ಸಂತೋಷ ಪಡಬೇಕು ಅನ್ನೋ ತತ್ವವನ್ನು ನನಗೆ ಕಲಿಸ್ಕೊಟ್ಟವರು.
ನನಗೆ ಕಲಿಸಿದ್ದಾರೆ ಅವರು. ಯಾರನ್ನು ನಾನು ಶಿಷ್ಯರು ಅಂತ ಹೇಳ್ತೀನಿ, ಅವರು ನನಗೆ ಕಲಿಸಿದ ಒಂದು ದೊಡ್ಡ ಪಾಠ ಇದು. ಜೀವನದಲ್ಲಿ ನಮ್ಮೆಲ್ಲರ ಮಿತಿ ಕಷ್ಟಗಳ ನಡುವೆ ಒಂದು ಸ್ವಲ್ಪ ನಗನಗ್ತಾ ಇರೋದು ಹೆಂಗೆ, ಇನ್ನೊಬ್ಬರಿಗೆ ಸಹಾಯ ಮಾಡೋದು ಹೆಂಗೆ, ಇನ್ನೊಬ್ಬರ ಜೊತೆ ಸಂಬಂಧ ಕಲ್ಪಿಸೋದು ಹೇಗೆ. ನಾನು ಎದುರುಗಡೆ ನೋಡ್ತಿರೋ ಅನೇಕರ ಬಗ್ಗೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಮಂಜುನಾಥ್ ಒಂದು ಉದಾಹರಣೆ ಇರ್ಬೋದು ಅಷ್ಟೇ. ನಾನು ಇಂಥವರಿಂದ ಬದುಕನ್ನು ಕಲ್ತಿದ್ದೀನಿ. ಬದುಕು ಅನ್ನೋದು ನಮ್ಮಲ್ಲಿ ಅಹಮನ್ನು ಕಲಿಸೋದ್ರ ಬದಲು ಇಂಥೊಂದು ಸಣ್ಣದೊಂದು ಮಿತಿಯಲ್ಲಿ, ಎಷ್ಟು ಮಿತಿಯಲ್ಲಿ ನಾನು ಬದುಕಬೇಕು ಅಷ್ಟು ಮಿತಿಯಲ್ಲಿ ಒಂದು ಸಣ್ಣ ನಗುವನ್ನು ಕಟ್ಕೊಳ್ಳೋದು ಹೆಂಗೆ, ಸಂಬಂಧವನ್ನು ಸ್ಥಾಪ ಸ್ಥಾಪಿಸ್ಕೊಳ್ಳೋದು ಹೆಂಗೆ, ನಿರ್ವ್ಯಾಜ ಪ್ರೀತಿಯನ್ನು ಗಳಿಸೋದು ಹೇಗೆ, ಇದನ್ನು ಕಲಿಸ್ಕೊಟ್ಟಿದ್ದಾರೆ ಈ ಹುಡುಗರುಗಳು ನನಗೆ. ಹೀಗಾಗಿ ಇವ್ರನ್ನ ನಾನು ಗುರು ಅಂತೇಳಿ ನಮಸ್ಬೇಕು ನಮಸ್ಕರಿಸ್ಬೇಕು ಹೊರತಾಗಿ ಅವ್ರು ನನ್ನನ್ನು ಗುರು ಅಂತ ನಮಸ್ಕರಿಸೋ ಅಗತ್ಯ ಇಲ್ಲ. That's what I feel. ನನ್ನ ಫೀಲಲ್ಲಿ ಹೇಳ್ತಾ ಇದ್ದೀನಿ, ನಾನು ನನ್ನ ಅನಿಸಿಕೆಯಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಗೊಳ್ಳು ಮಾತಲ್ಲ ನಾನು ಹೇಳ್ತಿರೋದು. ಇದು ನನ್ನ ನಿಜವಾದ ಅನಿಸಿಕೆ, ಪ್ರಾಮಾಣಿಕ ಅನಿಸಿಕೆ ಮತ್ತು ಭಾವನಾತ್ಮಕ ಅನಿಸಿಕೆ ನಂದು. ಇಂಥವರು ನಮ್ಮ ನಡುವೆ ಇದಾರಲ್ಲ ಅಂತನ್ನೋದೇ ಈ ನಮ್ಮ ಬದುಕಿನ ದೊಡ್ಡ ಗುಣ. ಆ ಕಾರಣಕ್ಕಾಗಿ ಇವರೆಲ್ಲರನ್ನ ಮತ್ತೊಮ್ಮೆ ನಮಸ್ಕರಿಸಿ ಈ ಒಂದು ಕ್ಷಣಕ್ಕೆ ಕಾರಣವಾಗಿರುವ ಇವರಿಗೆ ನನ್ನ ಪ್ರೀತಿಯ ಗೌರವವನ್ನು, ನಮಸ್ಕಾರವನ್ನು ತಿಳಿಸಿ ನಾನು ಕೆಲವು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.